ಇವತ್ತಿನ ಇತಿಹಾಸದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ತಾಳಿಕೋಟೆ ಕದನವು ಯಾವಾಗ ನಡೆಯಿತು ಅಂತ ಕೇಳಿದರೆ, ಸೊ ಇದು ನಡೆದದ್ದು ಹದಿನೈದು ನೂರ ಅರವತ್ತೈದರಲ್ಲಿ ನಡೆಯಿತು. ಇನ್ನು ಬಹುಮನಿ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ಕೇಳಿದರೆ, ಸೊ ಇದು ಯಾವುದು ನೋಡಿ, ಯಾರು ಅಂತಂದರೆ ಅಲ್ಲಾವುದ್ದೀನ್ ಅಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ. ಹೆಸರು ಸ್ವಲ್ಪ ಲೆಂದಿ ಇದೆ, ಕರೆಕ್ಟಾಗಿ ನೋಡಿಕೊಂಡು ನೆನ್ಪಿಟ್ಕೊಡ್ರಿ. ಇನ್ನು ಕಲಬುರಗಿಯಿಂದ ಬೀದರ್ಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದಂತಹ ಬಹುಮನಿ ರಾಜ ಯಾರು ಅಂತ ಅಂದರೆ ಇವರು ಒಂದನೇ ಅಹಮದ್ ಶಾ. ಅಹಮದ್ ಶಾನು ಏನಂತಂದ್ರೆ ಕಲಬುರಗಿನ ರಾಜಧಾನಿಯನ್ನು ಅಲ್ಲಿಗೆ ಬೀದರ್ಗೆ ವರ್ಗಾವಣೆ ಮಾಡಿದನು. ಇನ್ನು ದಿವಾಣ ಹುದ್ದೆಯನ್ನು ಸೃಷ್ಟಿಸಿದಂಥ ಒಡೆಯರ್ ಯಾರು ಅಂತ ಅಂದರೆ ಇವರು ಹತ್ತನೇ ಜಯ ಚಾಮರಾಜೇಂದ್ರ ಜಯ ಚಾಮರಾಜೇಂದ್ರ ಒಡೆಯರ್. ಇವರು ಏನು ಮಾಡಿದ್ರು ಅಂತಂದರೆ ದಿವಾಣ ಹುದ್ದೆಯನ್ನು ಪ್ರಾರಂಭಿಸಿದರು. ಇನ್ನು ಮೈಸೂರು ಸಿವಿಲ್ ಸರ್ವಿಸ್ ಹುದ್ದೆಯನ್ನು ಪ್ರಾರಂಭಿಸಿದಂತಹ ದಿವಾಣರು ಯಾರು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡಿ.